ಈ ದೇಶದಲ್ಲಿ ಸ್ವಾತಂತ್ರ್ಯ ಬಂದಾಗ ಎಜುಕೇಷನ್ ಸಿಸ್ಟಮ್ ಹೆಂಗಿತ್ತು ಅಂತ ಎಲ್ಲರಿಗೂ ಗೊತ್ತಿದೆ. ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗ ಎಜುಕೇಷನ್ ಸಿಸ್ಟಮ್ ಅನ್ನು ತಗೊಂಡು ಬಂದಿದ್ದೆ ಕಾಂಗ್ರೆಸ್ ಪಕ್ಷ. ಈ ದೇಶಕ್ಕೆ ಇಂಟರ್ನೆಟ್ ತಂದಿದ್ದು ಕಾಂಗ್ರೆಸ್ ಪಕ್ಷ. ಈ ದೇಶಕ್ಕೆ ಎಲ್ಲವನ್ನು ಎಜುಕೇಷನ್ ಯಾವ ರೀತಿ ನಡ್ಕೊಂಡು ಹೋಗ್ಬೇಕು ಅಂತ ತಗೊಂಡು ಬಂದಿರುವುದು ಕಾಂಗ್ರೆಸ್ ಪಕ್ಷ. ಇವತ್ತು ನಾವು ಚುನಾವಣೆ ಪ್ರಚಾರಕ್ಕೆ ಬಂದಿದ್ದೇವೆ ಮಾತ್ರ, ಭಾಷಣ ಮಾಡಕ್ಕೆ ಬಂದಿಲ್ಲ. ನಿಮ್ಮೆಲ್ಲರಲ್ಲಿ ನಾವು ಒಂದೇ ಮನವಿ ಮಾಡ್ತೀವಿ. ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ DT Srinivas ಅವರು ಒಂದು ಪ್ರೈವೇಟ್ ವಿದ್ಯಾಸಂಸ್ಥೆಯನ್ನು ಇಟ್ಕೊಂಡು ಅನೇಕ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಟ್ಟು ವಿದ್ಯೆಯನ್ನು ಕೊಡ್ತಾ ಇರುವಂಥ ಒಂದು ವ್ಯಕ್ತಿ. ಅವರು ಫ್ಯಾಮಿಲಿ ಹಿನ್ನೆಲೆ ತುಂಬ ಚೆನ್ನಾಗಿರುವಂಥ ಫ್ಯಾಮಿಲಿ, ಯಾರಿಗೂ ಡಿಸ್ಟರ್ಬ್ ಮಾಡುವಂಥ ಹಿನ್ನೆಲೆ ಅಲ್ಲ. ದಯವಿಟ್ಟು ಎಲ್ಲ ಶಿಕ್ಷಕರಲ್ಲೂ ನಾನೆಲ್ಲ ಕೇಳ್ಕೊಳ್ಳೋದಿಷ್ಟೇ, DT Srinivas ಅವರಿಗೆ ಸೀರಿಯಲ್ ನಂಬರ್ 2 ನೀವು ಓಟನ್ನು ಹಾಕಿ ಫಸ್ಟ್ ಪ್ರಯಾರಿಟಿ ಓಟನ್ನು ಅವ್ರಿಗೆ ಕೊಟ್ಟು ಗೆಲ್ಲಿಸಬೇಕು ಅಂತ ನಿಮ್ಮೆಲ್ಲರಲ್ಲಿ ಕೇಳ್ಕೊಳ್ಳಿ. ಆ ರೀತಿಯಲ್ಲಿ ನೀವು ಅವ್ರನ್ನ ಗೆಲ್ಲಿಸಿದಾಗ ನಾವೆಲ್ಲರೂ ನಿಮ್ಮ ಜೊತೆಗಿರ್ತೀವಿ. ನಾನಿದ್ದೀನಿ, ಲೋಕಲ್ MLA ಇದ್ದೀನಿ, ನಾನಿದ್ದೀನಿ, MLC Anil ಅನ್ನೋರಿದ್ದಾರೆ. ಹಾಗೆ ನಮ್ಮ ಈ ಎಲ್ಲ ಇದೇ ರೀತಿಯಾದಂಥ ಒಂದು ಸವಲತ್ತುಗಳನ್ನು ಕೊಡೋದಕ್ಕೆ ನಾವೆಲ್ಲರೂ ಇರ್ತೀವಿ. ಪ್ರೈವೇಟ್ ವಿದ್ಯಾಸಂಸ್ಥೆಗಳಿಗೆ ಏನೇ ಒಂದು ತೊಂದರೆ ಬರಬಾರ್ದು ಅಂತ ಬಂದಾಗ ನಾವೆಲ್ಲರೂ ನಿಮ್ಮ ಜೊತೆಯಲ್ಲಿರ್ತೀವಿ. ನಿಮ್ಮ ಎಜುಕೇಷನ್ ಇನ್ಸ್ಟಿಟ್ಯೂಟ್ಸ್ ಅಭಿವೃದ್ಧಿಗಾಗ್ಬೋದು, ಈ ಎಜುಕೇಷನ್ ಇನ್ಸ್ಟಿಟ್ಯೂಟ್ಗೆ ಯಾವುದೇ ರೀತಿಯಾದಂಥ ಸಹಕಾರಗಳಾಗ್ಬೋದು, ಎಲ್ಲ ರೀತಿಯಲ್ಲಿಯೂ ನಾವು ನಿಮಗೆ ಸಹಾಯವಾಗಿ ನಿಮ್ಮ ಜೊತೆಯಲ್ಲಿ ನಾವು ಕೆಲಸ ಮಾಡೋದಕ್ಕೆ ನಾವು ಸಿದ್ಧವಾಗಿರ್ತೀವಿ ಯಾವಾಗಲೂ. ಎಜುಕೇಷನ್ ಅಂದರೆ ಈ ದೇಶದಲ್ಲಿ ಸ್ವಾತಂತ್ರ್ಯ ಬಂದಾಗ ಎಜುಕೇಷನ್ ಸಿಸ್ಟಮ್ ಹೆಂಗಿತ್ತು ಅಂತ ಎಲ್ಲರಿಗೂ ಗೊತ್ತಿದೆ. ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗ ಎಜುಕೇಷನ್ ಸಿಸ್ಟಮ್ ಅನ್ನು ತಗೊಂಡು ಬಂದಿದ್ದೆ ಕಾಂಗ್ರೆಸ್ ಪಕ್ಷ. ಈ ದೇಶಕ್ಕೆ ಇಂಟರ್ನೆಟ್ ತಂದಿದ್ದು ಕಾಂಗ್ರೆಸ್ ಪಕ್ಷ. ಈ ದೇಶಕ್ಕೆ ಎಲ್ಲವನ್ನು ಎಜುಕೇಷನ್ ಯಾವ ರೀತಿ ನಡ್ಕೊಂಡು ಹೋಗ್ಬೇಕು ಅಂತ ತಗೊಂಡು ಬಂದಿರುವುದು ಕಾಂಗ್ರೆಸ್ ಪಕ್ಷ. ಇವತ್ತು ಅಂತ ಒಂದು ಪಕ್ಷದಿಂದ ಇವತ್ತು ನಮ್ಮ DT Srinivas ಅವರು ಕಾಂಗ್ರೆಸ್ ಪಕ್ಷದಿಂದ ಅಭ್ಯರ್ಥಿಯಾಗಿದ್ದಾರೆ. ದಯವಿಟ್ಟು ನೀವೆಲ್ಲರೂ ಅವ್ರ ಮತವನ್ನು ಹಾಕಬೇಕು. ಯಾವತ್ತಿದ್ರೂ ನಾವು ನಿಮ್ಮ ಪರವಾಗಿ, ವಿದ್ಯಾಸಂಸ್ಥೆಗಳ ಪರವಾಗಿ, ರೈತರ ಪರವಾಗಿ ಇರುವಂಥವರು ನಾವೆಲ್ಲರೂ. ಖಂಡಿತವಾಗ್ಲೂ ನೀವೆಲ್ಲರೂ ಸಹಕಾರ ಕೊಡಿ. ಯಾವತ್ತು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಾವೆಲ್ಲ ಬಂದು ಪ್ರಚಾರಕ್ಕೆ ಇದಕ್ಕೆಲ್ಲ ಬರ್ತಾ ಇರಲಿಲ್ಲ. ಮೊದಲು ಯಾರು ಟೀಚರ್ಸ್ ಬರ್ತಾ ಇದ್ರು, ಹೇಳ್ತಾ ಇದ್ದಾರೆ ಯಾರಿಗೂ ಮಾಡ್ಕೊ ಹೋಗ್ರಪ್ಪ ಅಂತ ಹೇಳ್ತಾ ಇದ್ವಿ. ಇವತ್ತು ನಮ್ಮ ಸಂಸ್ಥೆಗಳನ್ನ, ವಿದ್ಯಾಸಂಸ್ಥೆಗಳನ್ನ, ಈ ಟೀಚರ್ಸ್ ಅವರು ಕಷ್ಟ ಸುಖಗಳನ್ನ ಎಲ್ಲವನ್ನು ನೋಡಬೇಕಾದ್ರೆ ಅದು ಇಂಥ ಒಂದು ಚುನಾವಣೆಗಳಲ್ಲಿ ನಾವು ಹೋಗಿ ಮತವನ್ನು ಕೇಳಲೇಬೇಕು ಅಂತ ಒಂದು ಉದ್ದೇಶದಿಂದ ಯಾವತ್ತೂ ನಿಮ್ಮೆಲ್ಲರ ಜೊತೆಗೆ ನಾವಿರ್ತೇವೆ. DT Srinivas ಅವ್ರಿಗೆ ಮತವನ್ನು ಕೊಟ್ಟು ನೀವು ಗೆಲ್ಲಿಸಿ, ನಮ್ಮ ಸಹಕಾರ, ನಮ್ಮ ಬೆಂಬಲ ನಿಮ್ಮ ಜೊತೆಗಂತೂ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ನಾವು ನಿಮ್ಮ ಜೊತೆಗಿರ್ತೀವಿ ಅಂತ ಹೇಳ್ತಾ ಇವತ್ತು ಈ ಒಂದು ಚುನಾವಣೆ ಪ್ರಚಾರದಲ್ಲಿ ಕರೆದು ಶಾಲೆಯಲ್ಲಿ ನಮಗೆ ಅನುಮತಿ ಕೊಟ್ಟು ಈ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಅಧ್ಯಕ್ಷರು ಹಾಗೂ ಸೆಕ್ರೆಟರಿ ಎಲ್ಲರಿಗೂ, ಪ್ರಿನ್ಸಿಪಾಲ್ಸ್ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೇನೆ.